ಹಾಯ್ ಹಲೋ ವೀಕ್ಷಕರೇ, ಸೊ ನಾವಿವತ್ತು ಕೋಸಂಬರಿ, ಬೇಸಿಗೆ ಈಗ ಸಮ್ಮರ್, ತುಂಬ ತಂಪಾದ ಕೋಸಂಬರಿ ತಿಂದರೆ ತುಂಬಾ ಒಳ್ಳೆಯದು. ಯಾವ ಥರ ಕೋಸಂಬರಿ ಮಾಡೋದು ಅಂತ ನೋಡೋಣ. ಸೊ ಈ ಕೋಸಂಬರಿ ತಿಂದರೆ ತುಂಬ ರುಚಿಯಾಗಿರುತ್ತೆ ಆ್ಯಂಡ್ ತುಂಬ ಹೆಲ್ದಿ ಆಲ್ಸೋ. ಸೊ ಈ ವಿಡಿಯೋದಲ್ಲಿ ಕೋಸಂಬರಿ ಯಾವ ಥರ ಮಾಡೋದು ಅಂತ ತಿಳಿಸ್ಕೊಡ್ತೇನೆ. ಸೊ ಮೊದಲಿಗೆ ನೀವು ಕೋಸಂಬರಿ ಮಾಡೋದಕ್ಕೆ ಮೇಯ್ನ್ ಇಂಪಾರ್ಟೆಂಟ್ ಅಂದರೆ ಹೆಸರುಬೇಳೆ. ಹೆಸರುಬೇಳೆನ ಚೆನ್ನಾಗಿ ನೆನೆಸಿಟ್ಕೋಬೇಕು. ಒಂದು ಮೂರರಿಂದ ನಾಲ್ಕು ಅವರ್ ಆದರೂ ಮಿನಿಮಮ್ ನೆಂದಿರಬೇಕು. ಸೊ ನೆಂದಿಟ್ಕೊಂಡಿರೋ ಹೆಸರುಬೇಳೆಗೆ ತುರಿದಿರೋ ಅಂಥ ಕೊಬ್ಬರಿ, ಆಮೇಲೆ ಸಣ್ಣಗೆ ಹೆಚ್ಚಿರುವಂತಹ ಸೌತೆಕಾಯಿ ಆಗಿರ್ಬೋದು, ಜೊತೆಗೆ ತುರಿದಿರೋ ಅಂತಹ ಕ್ಯಾರೆಟ್ನೂ ಅಷ್ಟೇ ನಾವು ಹಾಕ್ಕೊಳ್ಬೇಕಾಗುತ್ತೆ. ಎಲ್ಲನೂ ಈ ಕೊಬ್ಬರಿ ಆಗಿರಲಿ ಅಥವಾ ಕ್ಯಾರೆಟ್ ಆಗಿರಲಿ ತುರ್ಕೊಂಡ್ರೇ ರುಚಿ. ಸೌತೆಕಾಯಿನ ನೀವು ಹೆಚ್ಚಿಟ್ಕೊಂಡ್ರೆ ಸಾಕು, ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡ್ರೆ ಸಾಕು. ಸೊ ನೆನೆಸಿಟ್ಕೊಂಡಿರೋ ಅಂಥ ಹೆಸರು ಬೇಳೆಗೆ ಇದೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಜೊತೆಗೆ ಇಂಪಾರ್ಟೆಂಟ್ ಅಂದರೆ ನೀವು ಖಾರ ಬೇಕಿದ್ದರೆ ಹಸಿಮೆಣ್ಸಿನ್ಕಾಯಿ ಹಾಕೋಬೇಕು. ಹಸಿಮೆಣ್ಸಿನ್ಕಾಯಿ ಯಾವ ಥರ ಹಾಕೋಬೇಕಂದ್ರೆ ತುಂಬ ತುಂಬ ದಪ್ಪ ದಪ್ಪ ಹಚ್ಕೊಂಡ್ರೆ ಏನಾಗುತ್ತೆ, ತಿನ್ನೋವಾಗ ಬಾಯಿಗೆಲ್ಲ ಸಿಕ್ಕಿ ಖಾರ ಜಾಸ್ತಿ ಹೊಡೆದ್ಬಿಡುತ್ತೆ. ನೀವು ಸಣ್ಣಗೆ ಹೆಚ್ಕೋಬೇಕು. ಸಣ್ಣಗೆ ಹೆಚ್ಕೊಂಡ್ರೆ ಏನಾಗುತ್ತೆ, ನಾವು ತಿಂದಾಗ್ಲೂ ಚಿಕ್ಕದೇನಾದರೂ ಸಿಕ್ಕಿದ್ರೆ ಅಷ್ಟೊಂದು ಖಾರ ಅನಿಸಲ್ಲ. ನೀವು ತುಂಬ ಸಣ್ಣ ಸಣ್ಣದಾದಂತಹ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ ಒಳ್ಳೆಯದು. ಜೊತೆಗೆ ಎಷ್ಟೊಂದು ಜನ ನೀವು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ಳಲ್ಲ, ಆ ತಪ್ಪನ್ನು ಯಾವತ್ತೂ ಮಾಡೋಕ್ಕೆ ಹೋಗ್ಬೇಡಿ. ಕೊತ್ತಂಬರಿ ಸೊಪ್ಪು ಹಾಕೊಂಡ್ರೆ ಅದ್ರದ್ದೊಂದು ಫ್ಲೇವರ್ ಬರುತ್ತೆ, ಅದೂ ಅಷ್ಟೇ ತುಂಬ ಟೇಸ್ಟನ್ನ ಹೆಚ್ಚಿಸುತ್ತೆ. ಸೊ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸೌತೆಕಾಯಿನ ಸಣ್ಣ ಸಣ್ಣದಾಗಿ ಹೆಚ್ಕೋಬೇಕು. ಕ್ಯಾರೆಟ್ ಮತ್ತು ಕೊಬ್ಬರಿನ ತುರಿದ್ಬಿಟ್ಟು ಹಾಕ್ಕೊಳ್ಬೇಕು. ಸೊ ಇಷ್ಟನ್ನು ಹಾಕ್ಕೊಂಡು ನಾವು ನೆಕ್ಸ್ಟ್ ಏನು ವೆರಿ ಇಂಪಾರ್ಟೆಂಟ್ ಅಂತಂದರೆ ಉಪ್ಪು. ಉಪ್ಪನ್ನ ಮಿಸ್ ಮಾಡಿದ್ರೆ ರುಚಿನೇ ಬರಲ್ಲ. ಸೊ ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಬೇಕು. ಕಲ್ಲುಪ್ಪು ಹಾಕ್ಕೊಳ್ಬೇಡಿ, ಪುಡಿ ಉಪ್ಪು ಹಾಕ್ಕೊಳ್ಳಿ. ಸೊ ಪುಡಿ ಉಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಇಷ್ಟು ಐಟಮ್ ಹಾಕಿ ನಾವೀಗ ಪುಡಿ ಉಪ್ಪನ್ನ ಬೆರೆಸ್ಕೊಳ್ತಾ ಇದ್ದೀವಿ. ಸೊ ಪುಡಿ ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇದನ್ನು ನೀವು ಯಾವಾಗ ಮಾಡ್ಕೋಬೇಕಂತಂದರೆ, ಇನ್ನೇನು ನಾವು ತಿಂತೀವಿ, ಇನ್ನು ಇವಾಗ ತಿಂತೀವಿ ಅಂತಂದರೆ ಆಗ ನೀವು ಮಿಕ್ಸ್ ಮಾಡ್ಕೋಬೇಕು. ಮುಂಚೆನೇ ಮಾಡಿಕೊಂಡ್ರೆ ಏನಾಗುತ್ತೆ, ನಾವು ಸೌತೆಕಾಯಿ ಎಲ್ಲ ಹಾಕಿರ್ತೀವಿ, ನೀರು ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಸೊ ನೀರು ಬಿಟ್ಕೊಂಡು ಹೆಸರು ಬೇಳೆನೇ ಒಂದು ಕಡೆ, ನೀರು ಒಂದು ಕಡೆ ಆಗಿಬಿಡುತ್ತೆ. ಆಗ ಉಪ್ಪು ನೀರು ಥರ, ಉಪ್ಪು ನೀರಲ್ಲಿ ಹೆಸರು ಬೇಳೆ ಇದ್ದಂಗೆ ಆಗುತ್ತೆ. ಸೊ ಹಾಗಾಗಿ ಏನು ಮಾಡಬೇಕು, ಇನ್ನೇನು ತಿಂತೀವಿ ಅಂತಂದರೆ ಎಲ್ಲ ಹೆಚ್ಚಿಟ್ಕೊಂಡಿರಿ. ಆಗ ಆ ಮೂಮೆಂಟಲ್ಲಿ ನಾವು ಮಿಕ್ಸ್ ಮಾಡಿಕೊಂಡು ತಿಂದರೆ ತುಂಬ ಒಳ್ಳೆಯದು. ಇಲ್ಲಾಂದರೆ ನೀರು ಬಿಟ್ಕೊಳ್ಳುತ್ತೆ, ಇನ್ನೇನಿಲ್ಲ. ನೀರು ಬಿಟ್ಕೊಂಡ್ರೂ ಪರವಾಗಿಲ್ಲ, ಈಗ ಬೆಳಗ್ಗೆ ಮಾಡಿರ್ತೀವಿ, ಬಾಕ್ಸ್ಗೆ ಹಾಕ್ಕೊಟ್ರೆ ಏನಾಗುತ್ತೆ, ಮಧ್ಯಾಹ್ನ ಅಷ್ಟು ನೀರು ಬಿಟ್ಕೊಂಡಿರುತ್ತೆ. ಸೊ ಅದಕ್ಕೋಸ್ಕರ ನಾವು ಇದು ತಿನ್ನೋಕ್ಕೂ ಮುಂಚೆನೇ ಮಿಕ್ಸ್ ಮಾಡಿಕೊಂಡ್ರೆ ನೀರು ಬಿಟ್ಕೊಳ್ಳೋದನ್ನು ಅವಾಯ್ಡ್ ಮಾಡ್ಕೋಬೋದು. ಸೊ ವೆರಿ ಟೇಸ್ಟಿಯಾಗಿರುತ್ತೆ, ಔಟ್ಸೈಡ್ ಮಾಡೋ ಥರನೇ ಇರುತ್ತೆ. ನೀವು ಕ್ಯಾರೆಟ್ ಮಿಸ್ ಮಾಡಿದ್ರೂ ಆ ರುಚಿ ಬರಲ್ಲ, ಸೌತೆಕಾಯಿ ಮಿಸ್ ಮಾಡಿದ್ರೂ ರುಚಿ ಬರಲ್ಲ, ಕೊತ್ತಂಬರಿ ಸೊಪ್ಪು ಮಿಸ್ ಮಾಡಿದ್ರೂ ರುಚಿ ಬರಲ್ಲ. ನಾನು ಹೇಳಿದಿಷ್ಟು ಐಟಮ್ ಹಾಕಿ ನೀವು ಟ್ರೈ ಮಾಡಿ, ನೀವೇ ಹೇಳ್ತೀರಾ ಹೆಸ್ರು ಬೇಳೆ ಕೋಸಂಬರಿ ಮದುವೆ ಮನೇಲಿ ಹಾಕೋ ಥರನೇ ಸಖತ್ತಾಗಿತ್ತು ಅಂತ ಹೇಳ್ತೀರಾ. ಸೊ ಇದು ತುಂಬ ಸಿಂಪಲ್, ದೇಹಕ್ಕೂ ತುಂಬ ಕೂಲ್ ಮಾಡುತ್ತೆ, ತುಂಬ ಶ್ ಏನು ಹೀಟಾಗಿರೋ ಬಾಡಿನ ಕೂಲ್ ಮಾಡುತ್ತೆ. ತುಂಬ ಅಂದರೆ ತುಂಬ ತಂಪು ದೇಹಕ್ಕೆ. ಸೊ ರುಚಿ ಅಂತೂ ಹೇಗೆ ಬಂದಿತ್ತು ಅಂದರೆ ಅಲ್ಟಿಮೇಟ್ಲಿ ಆ ದೇವಸ್ಥಾನದಲ್ಲಿ ಕೊಡ್ತಾರೆ ಅಥವಾ ಹಬ್ಬಕ್ಕೆ ಕೊಡ್ತಾರಲ್ಲ, ಅಥವಾ ನೀವು ಮದುವೆ ಮನೇಲಿ ತಿಂತೀರಲ್ಲ, ಅದೇ ಥರ ರುಚಿ ಇತ್ತು. ತುಂಬ ಅಂದರೆ ತುಂಬ ಇಷ್ಟ ಆಯಿತು ನಮಗೆ ಈ ಟೇಸ್ಟು. ಸೊ ನೀವು ಅಷ್ಟೇ ಮನೇಲಿ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ ಅಂತ ಹೇಳ್ತಾ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. Thank you so much.